ಚನ್ನರಾಯಪಟ್ಟಣ ಕಾಚೇನಹಳ್ಳಿ ಪಿಎಸಿಸಿಎಸ್ ಅಧ್ಯಕ್ಷರಾಗಿ ಎ ಎಂ ಪ್ರಭಾಕರ್ ಹಾಗೂ ಉಪಾಧ್ಯಕ್ಷರಾಗಿ ಕೆ ಎಂ ಪ್ರಭಾಕರ್ ಆಯ್ಕೆ. ಕಾಚೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಅಗ್ರಹಾರ ಕೊಪ್ಪಲು ಪ್ರಭಾಕರ್, ಉಪಾಧ್ಯಕ್ಷರಾದ ಕಾಚೇನಹಳ್ಳಿ ಪ್ರಭಾಕರ್, ನೂತನ ನಿರ್ದೇಶಕರುಗಳಾದ AL Dinesh, AL Ashok Kumar, KN Manjunath, KS Mohan Kumar, Savitramma, Manjamma, Krishnegowda, CB Manjegowda, Rukmini Rudranaik, HDDC ಬ್ಯಾಂಕಿನ ವಿಸ್ತರಣಾಧಿಕಾರಿಗಳಾದ ಮಧು, ಕಾಚೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲಾದ ಕೆ ಶಿವರಾಮ್ ಸೇರಿದಂತೆ ಸ್ಥಳೀಯ ಮುಖಂಡರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಇತರರು ಹಾಜರಿದ್ದರು.
ಎಲ್ಲರೂ ನಮ್ಮ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಮೆಂಬರ್ಗಳಿಗೂ ನನ್ನ ಧನ್ಯವಾದಗಳು. ಹಾಗೂ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಹಳ್ಳಿಗಳು ಏನು ಬರ್ತವೆ, ಎಲ್ಲ ಹಳ್ಳಿಗಳ ಜನರುಗಳು ನಮ್ಮನ್ನು ಇಡೀ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 13 ಹಳ್ಳಿ, 13 14 ಹಳ್ಳಿ ಬರ್ತವೆ, ಎಲ್ಲ ಸಹಕರಿಸ್ತಾರೆ. ಮತ್ತು ಹಿರಿಯ ಹಿರಿಯ ಮುಖಂಡರಿಗೂ ನಮ್ಮ ಡಾಕ್ಟರ್ ಸೂರಜ್, ಮೊದಲನೇದಾಗಿ ಡಾಕ್ಟರ್ ಸೂರಜ್ ಅವರಿಗೆ ಅಭಿನಂದಿಸ್ತಿದ್ದೀನಿ. ರೇವಣ್ಣ ಅವರಿಗೆ, ದೇವೇಗೌಡರಿಗೆ, ಸೂರಜನವ್ರಿಗೆ, ನಮ್ಮ ದೀಪಕ್ ಅವರಿಗೆ, KJ ಸುರೇಶಣ್ಣ, ಪುರುಷಾಮಣ್ಣ ಅವರು, ದಿವಂಗತ ಪುರುಷಾಮಣ್ಣ ಅವರು, ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
13ನೇ ತಾರೀಕು ಚುನಾವಣೆ ನಡೆದಂಥ 12 ಹಳ್ಳಿಲಿ ಎಲ್ಲರೂ ಓಟ್ ಹಾಕಿ ನಮ್ಮನ್ನ ಜಯಶೀಲರನ್ನಾಗಿ ಮಾಡಿದಂಥ ಎಲ್ಲ 12 ಹಳ್ಳಿ ಜನಗಳಿಗೂ ನಮ್ಮ ಕೃತಜ್ಞತೆಗಳನ್ನು ಹೇಳ್ತಾ, ಈ ದಿನ ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಈ ನಮ್ಮ 12 ಜನ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ನಮ್ಮ 12 ಜನ ಡೈರೆಕ್ಟರ್ಗಳಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಇದಕ್ಕೆಲ್ಲ ಕಾರಣಕರ್ತರಾದ ಮಾನ್ಯ ದೇವೇಗೌಡರು, HD ರೇವಣ್ಣನವರು, ಸೂರಜ್ ರೇವಣ್ಣನವರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಇಲ್ಲಿ ಬೆಳೆದು ಈ ಮಟ್ಟಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ನಮ್ಮ ದೀಪಣ್ಣವರು, ಸುತ್ತಮುತ್ತಲಿನ ನವೀನ್ ಅವರು, ಪುನರ್ವಿಕ ನವೀನ್ ಅವರು, ಎಲ್ಲರಿಗೂ, ಸುರೇಶಣ್ಣವರು, ಎಲ್ಲ ಪ್ರಕರಣ ಎಲ್ಲ ರೈತರಿಗೂ ಕೂಡ, ಎಲ್ಲ ಮುಖಂಡರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೂರಜ್ ರೇವಣ್ಣ, ನವೀನ್ ಅವರು, ಪುನರ್ವಿಕ ನವೀನ್ ಅವರು, KJL ಸುರೇಶ್ ಅಣ್ಣವರು, ಎಲ್ಲ ಪ್ರಮುಖ ಮುಖಂಡರು ಎಲ್ಲ ಸೇರಿಸಿ.
ಕಾಚೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಸುಮಾರು ಇನ್ನು 25 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ನಮ್ಮ ಸಂಘದಲ್ಲಿ 8 ಕೋಟಿ KCC ಬೆಳೆ ಸಾಲವನ್ನು ನೀಡಿದ್ದೇವೆ. ನಮ್ಮ ಸ್ವರಾಜ್ ರೇವಣ್ಣ ಅವರ ಆಶೀರ್ವಾದದಿಂದ 8 ಕೋಟಿ KCC ಬೆಳೆ ಸಾಲ, 2.5 ಕೋಟಿ ಮಹಿಳಾ ಸ್ವಸಹಾಯ ಸಂಘಕ್ಕೆ ಸಾಲ ನೀಡಿದ್ದೇವೆ. ಯಾವುದು ಸಹ ಸುಸ್ತಿ ಇರುವುದಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. 32 ಲಕ್ಷ ಲಾಭದಲ್ಲಿದೆ ನಮ್ಮ ಸಂಘ. ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು, ಎಲ್ಲರೂ ಸಹಕಾರ ಕೊಡಬೇಕು. ಈ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಪ್ರಭಾಕರು ಮತ್ತು ಪ್ರಭಾಕರು ಹಾಗೂ ನಿರ್ದೇಶಕರುಗಳು ಎಲ್ಲರೂ ಸೇರಿ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಬೇಕು, ಈ ಸಂಘವನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ತಮ್ಮೆಲ್ಲರ ಆಶೀರ್ವಾದದಿಂದ ಚೆನ್ನಾಗಿ ನಡೀಲಿ ಅಂತ ಈ ಸ್ವಾಗತವನ್ನು ಬಯಸ್ತೀನಿ.